Hi friends, welcome back to Druthi Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ನನ್ನ ಮಗಳ ಬರ್ಡೇ ದಿನ, ಅಂದರೆ ಫೆಬ್ರವರಿ 15th ಸಂಜೆ ವ್ಲಾಗು, ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ನನ್ನ ಮಗಳು ಹೇಗೆ ಕಾಣ್ತಾ ಇದ್ದಾಳೆ ನೋಡಿ. ಹಾಗೆ ನನ್ನ ಮಗಳಿಗೆ ಎಲ್ಲರೂ ಕೂಡ ವಿಶ್ ಮಾಡಿ. ಅವಳು ರೆಡ್ ಕಲರ್ ಡ್ರೆಸ್ಸಲ್ಲಿ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಹಾಗೆ ಇವತ್ತು ಅವಳ ಬರ್ಡೇನ ಸಿಂಪಲ್ಲಾಗಿ ಒಂದು ಹೋಟೆಲಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ನಾವು ಮುಂಚಿತವಾಗಿ ಹೋಟೆಲನ್ನು ಬುಕ್ ಮಾಡಿದ್ವಿ. ಇದು ನಮಗೆ ತುಂಬ ನಿಯರ್ ಆಗಿದೆ. ಹೋಟೆಲ್ ಹೆಸರು ಬಂದು ಬ್ಲ್ಯಾಕ್ ವುಡ್ ಅಂತ ಹೇಳಿ. ಇಲ್ಲಿ ಹೆಸರಿಗೆ ತಕ್ಕಂಗೆ ಇಲ್ಲಿ ಎಲ್ಲ ಫರ್ನಿಚರ್ಸ್ ಕೂಡ ಬ್ಲ್ಯಾಕಲ್ಲೇ ಇತ್ತು. ಹಾಗೆ ಸರ್ವಿಂಗ್ ಬೌಲಿಂದ ಹಿಡಿದು ಪ್ಲೇಟಿಂದ ಹಿಡಿದು ಎಲ್ಲ ಬ್ಲ್ಯಾಕ್ ಕಾಂಬಿನೇಷನಲ್ಲೇ ಇತ್ತು. ಹಾಗೆ ಇಲ್ಲಿ ಎಲ್ಲ ಅರೇಂಜ್ಮೆಂಟ್ಸ್ ಕೂಡ ಸಿಂಪಲ್ ಆ್ಯಂಡ್ ನೀಟಾಗಿ ಕ್ಯೂಟಾಗಿ ಇತ್ತು. ಕೇಕನ್ನು ನಾವು ಆಲ್ರೆಡಿ ತೊಗೊಂಡು ಬಂದಿದ್ವಿ. ಹೇಗೆ ಕಾಣಿಸ್ತಾ ಇದೆ ನೋಡಿ, ಇದು ಅವಳ ಬರ್ಡೇ ಕೇಕ್. ಹಾಗೆ ಕೇಕ್ನ ಟೇಬಲ್ ಮೇಲೆ ಇಟ್ಟು ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊತಾ ಇದ್ದೀವಿ. ಅವಳಿಗೆ ತುಂಬ ಇಷ್ಟ ಆಯಿತು. ನಾವು ಈ ಸಲ ಈಗ ಈ ಥರ ನಾವು ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇರೋದು ಅವಳಿಗೆ ತುಂಬ ಇಷ್ಟ ಆಯಿತು. ತುಂಬ ಖುಷಿಯಾಗಿದ್ಲು. ಅಲ್ಲಿ ಬಲೂನ್ಸ್ಗಳು, ಲೈಟಿಂಗ್ಸ್ಗಳೆಲ್ಲ ನೋಡಿ ಅವಳಿಗೆ ತುಂಬ ಖುಷಿಯಾಗಿತ್ತು. ನೋಡಿ, ಆ ಟೇಬಲ್ ಹೈಟು ಅವಳ ಹೈಟು ಒಂದೇ ಇರೋದ್ರಿಂದ ನಾವು ಒಂದು ಎಕ್ಸ್ಟ್ರಾ ಚೇರ್ ಕೊಡಿ, ಅದಕ್ಕೆ ಅವಳನ್ನು ಮೇಲೆ ನಿಲ್ಲಿಸೋಣ ಅದ್ರ ಮೇಲೆ ಅಂತ ಹೇಳಿ ಕೇಳ್ತಾ ಇದ್ವಿ. ಅವಳು ಅದ್ರ ಮೇಲೆ ನಿಂತ್ಕೊಂಡ್ರೆ ಸ್ವಲ್ಪ ಹೈಟ್ ಬರ್ಬೋದು ಅಂತೇಳಿ ಕೇಳಿದ್ವಿ. ನೋಡಿ, ಆ ಚೇರ್ ಇಟ್ವಿ. ಅವಳು ಇವಾಗ ಸ್ವಲ್ಪ ಜಾಸ್ತಿನೇ ಹೈಟ್ ಆಗೋಗ್ಬಿಟ್ಲು. ನೋಡಿ ಹೇಗೆ ಕಾಣಿಸ್ತಾ ಇದೆ ಕೇಕು. ಇವಾಗ ಕೇಕ್ ಕಟಿಂಗ್ ಕೂಡ ಆಗತ್ತೆ. ನನಗೆ ಈ ಥರ ಎಲ್ಲ ಇದನ್ನು ಹಚ್ಚೋದು ನನಗೆ ತುಂಬ ಭಯ ಆಗುತ್ತೆ. ಯಾಕೆಂದರೆ ಕೆಲವೊಂದು ಸಲ ಇದು ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಇದು ಕೂಡ ಸ್ವಲ್ಪ ಸೌಂಡೇ ಬಂತು, ನನಗೆ ಭಯನೇ ಆಯಿತು. ಇದು ಹಾಗೆ ಆಫ್ ಆಯಿತು. ಆದರೆ ಎಷ್ಟೋ ವೀಡಿಯೋಗಳಲ್ಲೆಲ್ಲ ನೋಡಿದ್ದೀನಿ ನಾನು ಈ ಥರದ್ದೆಲ್ಲ ಬ್ಲಾಸ್ಟ್ ಆಗೋದು, ಮತ್ತು ಅಲ್ಲಿರೋ ಬಲೂನ್ಸ್ಗಳಿಗೆಲ್ಲ ಅದು ಸ್ಪಾರ್ಕ್ ಆಗೋದು, ಅದನ್ನೆಲ್ಲ ನಾನು ನೋಡಿದ್ದೀನಿ. ನೋಡಿ, ಇವಾಗ ಅವಳು ಕೇಕ್ ಕಟ್ ಮಾಡ್ತಾ ಇದ್ದಾಳೆ. ಅವಳಿಗೆ ತುಂಬ ಖುಷಿಯಾಗ್ಬಿಟ್ಟಿದೆ ಕೇಕ್ ಕಟ್ ಮಾಡ್ತಾ ಇರೋದು. ಕೇಕ್ ಕಟ್ ಮಾಡಿ ಅವಳಿಗೆ ತಿನ್ನಿಸ್ತಾ ಇದ್ದಾರೆ ನಮ್ಮತ್ತೆ. ಅವಳು ದೊಡ್ಡಕ್ಕೆ ಬಾಯ ಮಾಡಿದ್ಲು, ಯಾಕೆಂದರೆ ಅವಳಿಗೆ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ. ಅವಳು ಆ ಲಿಪ್ಸ್ಟಿಕ್ ಎಲ್ಲಿ ಹೋಗ್ಬಿಡುತ್ತೋ ಕೇಕಿಗೆ ಟಚ್ ಆಗಿ ಅಂತ ಹೇಳಿ ಬಾಯಿನ ತುಂಬ ದೊಡ್ಡಕ್ಕೆ ಆ ಮಾಡಿದ್ಲು. ಈಗ ಇದು ಅವರ ಅಜ್ಜಿ ಪಪ್ಪ, ಅವರಿಗೂ ಕೂಡ ಕೇಕನ್ನು ತಿನ್ನಿಸಿದ್ಲು, ನನಗೂ ಕೇಕ್ ತಿನ್ನಿಸಿದ್ಲು. ಎಲ್ಲರೂ ಅಲ್ಲಿ ಬಂದಿದ್ದವರೆಲ್ಲರೂ ಕೂಡ ಅವಳಿಗೂ ಕೇಕನ್ನು ತಿನ್ನಿಸಿ ಮತ್ತು ಅವಳಿಂದನೂ ಕೇಕನ್ನು ತಗೊಂಡು ಎಲ್ಲರೂ ಖುಷಿಪಟ್ಟರು. ಅವಳು ತುಂಬ ಅಂದರೆ ತುಂಬ ಖುಷಿಪಟ್ಟಳು. ಅವಳ ಖುಷಿಯನ್ನು ನೋಡಿ ನಮಗೂ ಕೂಡ ತುಂಬ ಖುಷಿ ಆಯಿತು. ನಾವಿದೇ ಫಸ್ಟ್ ಟೈಮ್ ಈ ಥರ ಹೋಟೆಲಲ್ಲಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದು. ಅವಳಿಗೂ ಕೂಡ ತುಂಬ ಖುಷಿಯಾಗಿ ಗಾಗಲ್ಸ್ ಎಲ್ಲ ಹಾಕ್ಕೊಂಡ್ವಿ, ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಹಾಗೆ ಎಲ್ಲರೂ ಕೇಕನ್ನು ತಿನ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲಿ ಗೋಡೆ ಮೇಲೆ ಬ್ಲ್ಯಾಕ್ ಮತ್ತು ವೈಟ್ ಕಾಂಬಿನೇಷನಲ್ಲಿ, ಗ್ರೇ ಕಾಂಬಿನೇಷನಲ್ಲಿ ವಿಂಗ್ಸ್ ಕೂಡ ಪೇಂಟ್ ಮಾಡಿದರು. ಅಲ್ಲಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್. ಹಾಗೆ ನಾವಿವತ್ತು ಔಟ್ಸೈಡೇ ಡಿನ್ನರ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಒಂದು ವೆಜ್ ಹೋಟೆಲ್ಗೆ ಬಂದ್ವಿ ನಾವು. ನೋಡಿ, ಇದೇ ಹೋಟೆಲ್ ಅದು, ಹಾದೂಟ ಅಂತ ಹೇಳಿ. ಇದು ವೆಜ್ ಹೋಟೆಲ್ ಕೂಡ ಇದೆ, ನಾನ್ ವೆಜ್ ಹೋಟೆಲ್ ಕೂಡ ಇದೆ. ಹೋಟೆಲ್ ಕೂಡ ಅಷ್ಟೇ, ಇದೆ ಹೊಸದಾಗಿ ಓಪನ್ ಆಗಿರೋದು. ಮೊದಲು ಈ ಪ್ಲೇಸಲ್ಲಿ ಒಂದು ಕೆಫೆ ಇತ್ತು, ಅದು ಇವಾಗ ಕ್ಲೋಸ್ ಆಗಿ ಆ ಪ್ಲೇಸಲ್ಲಿ ಈ ವೆಜ್ ಹೋಟೆಲ್ ಓಪನ್ ಆಗಿದೆ. ನೋಡಿ, ಇಲ್ಲಿ ಎಂಟ್ರೆನ್ಸಲ್ಲಿ ಗಣಪತಿ ಕೂಡ ಇತ್ತು. ಹಾಗೆ ಹೋಟೆಲ್ ವೆದರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ತುಂಬ ಪೀಸ್ಫುಲ್ ಆಗಿತ್ತು. ಲೈಟಿಂಗ್ಸ್ ಕೂಡ ಅಷ್ಟೇ ತುಂಬ ಗಿಜಿಗಿಜಿ ಅನ್ನೋ ಹಾಗೆ ಏನೂ ಇರಲಿಲ್ಲ, ತುಂಬ ನೀಟ್ ಆ್ಯಂಡ್ ಹೈಜೆನಿಕ್ ಆಗಿತ್ತು ಅಂತಲೂ ಕೂಡ ಹೇಳಬಹುದು. ನೋಡಿ, ಮಕ್ಕಳೆಲ್ಲ ಲೈಟಿಂಗ್ಸನ್ನು ನೋಡಿ ತುಂಬ ಖುಷಿ ಪಡ್ತಾಯಿದ್ರು. ಹಾಗೆ ನನಗೂ ಅಮ್ಮ ವೀಡಿಯೋ ಮಾಡ್ಕೋ, ಲೈಟಿಂಗ್ಸ್ ಚೆನ್ನಾಗಿದೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ರು. ನೋಡಿ, ಇವಾಗ ಏನು ಆರ್ಡರ್ ಮಾಡಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡ್ತಾ ಇದ್ದಾರೆ, ಏನು ಐಟಮ್ ಆರ್ಡರ್ ಮಾಡೋದು ಅಂತ ಹೇಳಿ. ಹಾಗೆ ಆರ್ಡರ್ ಮಾಡ್ಕೊಂಡು ಊಟನೆಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಇವಾಗ ಎಲ್ಲರೂ ಮನೆ ಕಡೆಗೆ ಹೊರಟ್ವಿ. ಆಲ್ರೆಡಿ ಟೈಮ್ ಬಂದು 10:30 ಆಗೋಗ್ಬಿಟ್ಟಿತ್ತು. ಅವಳು ಕೂಡ ತುಂಬ ಟಯರ್ಡ್ ಆಗಿದ್ಲು ಬೆಳಗ್ಗೆಯಿಂದ ಈ ಡ್ರೆಸ್ಸನ್ನು ಮೇಂಟೈನ್ ಮಾಡೋದ್ರಲ್ಲಿ. ಮನೆಗೆ ಹೋಗೋಣ, ಅವಳನ್ನು ಮಲಗಿಸೋಣ ಅಂತ ಹೇಳಿ ಹೊರಟ್ವಿ. ಹಾಗೆ ಕೆಳಗಡೆ ಬಂದು ಜ್ಯೂಸ್ ಎಲ್ಲ ತೊಗೊಂಡ್ರು. ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Bye friends, thank you friends.